ಹಿಂದಿನ ಸಂಚಿಕೆಯಲ್ಲಿ ಬಪ್ಪರಾವಲ ಮತ್ತು ಅವನ ವಂಶಸ್ಥರು, ಅದರಲ್ಲೂ ವಿಶೇಷವಾಗಿ ಎರಡನೇ ಖುಮಾನ್ ರಾವಲ್ ಶಕ್ತಿ ಸಿಂಗ್ ಮತ್ತು ಜೈತ್ರಾ ಸಿಂಗ್ ಅವರು ತಮ್ಮ ಅದ್ಭುತ ಪರಂಪರೆಯನ್ನ ಹೇಗೆ ಜವಾಬ್ದಾರಿಯುತವಾಗಿ ಮುನ್ನಡೆಸಿದರು ಎಂಬುದನ್ನು ಕೇಳಿದ್ದೇವೆ. ಮುಂದೆ ಮೇವಾರ ಸಾಮ್ರಾಜ್ಯದ ಭದ್ರತೆ ಮತ್ತು ರಕ್ಷಣೆಯ ಜವಾಬ್ದಾರಿಯನ್ನ ಹೊತ್ತವರು ರಾವಲ್ ಸಮರ್ ಸಿಂಗ್ ಅವರ ದತ್ತುಪುತ್ರನಾದಂತಹ ರಾವಲ್ ರತನ್ ಸಿಂಗ್. ಅವರು ಕ್ರಿಸ್ತಶಕ 1301ರಿಂದ 1302ರವರೆಗೆ 42ನೇ ಆಡಳಿತಗಾರನಾಗಿ ಮೇವಾರದ ಸಿಂಹಾಸನವನ್ನು ಏರಿದರು. ರಾವಲ್ ರತನ್ ಸಿಂಗ್ ಅವರ ನಾಯಕತ್ವದಲ್ಲಿ ಶತಶತಮಾನಗಳ ವೈಭವ, ಖ್ಯಾತಿ ಮತ್ತು ಗೌರವವನ್ನು ಅನುಭವಿಸಿದ ಚಿತ್ತೋರ್ ತನ್ನ ಪೂರ್ವಜರು ಗಳಿಸಿದ ಕೀರ್ತಿ ಮತ್ತು ಶೌರ್ಯದ ಹೊಳಪನ್ನ ನಿಸ್ಸಂದೇಹವಾಗಿ ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆದರೆ ಶೌರ್ಯ ಮತ್ತು ಪರಾಕ್ರಮದಲ್ಲಿ ರತನ್ ಸಿಂಗ್ ಯಾರಿಗೂ ಕಡಿಮೆ ಇರಲಿಲ್ಲ. ರಾವಲ್ ರತನ್ ಸಿಂಗ್ ತನ್ನ ಸಮಕಾಲೀನ ಕ್ರೂರ ಮತ್ತು ಅನಾಗರಿಕ ನಿರಂಕುಶಾಧಿಕಾರಿ ದೆಹಲಿ ಸುಲ್ತಾನ್ ಅಲ್ಲಾವುದ್ದೀನ್ ಖಿಲ್ಜಿಯೊಂದಿಗೆ ಹೋರಾಡಿದ್ದು ಐತಿಹಾಸಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅತ್ಯಾಚಾರಿ ಮತ್ತು ದಬ್ಬಾಳಿಕೆಯ ವ್ಯಾಘ್ರ ಅಲ್ಲಾವುದ್ದೀನ್ ಖಿಲ್ಜಿ ರಣಥಂಬೋರ್ನಲ್ಲಿ ವಿನಾಶವನ್ನು ಪ್ರಾರಂಭಿಸಿದ್ದ. ಆ ದಾಳಿಕೋರನನ್ನು ಎದುರಿಸಲು ಯಾರೇ ಬಂದರೂ ಅವರನ್ನ ನಿರ್ದಯವಾಗಿ ಕ್ರೌರ್ಯದಿಂದ ನಿಗ್ರಹಿಸಿ ಬಿಡ್ತಾ ಇದ್ದ. ಅಲ್ಲಾವುದ್ದೀನ್ ಸುಲ್ತಾನನ ವೇಷದಲ್ಲಿದ್ದ ದರೋಡೆಕೋರ, ಅಸಹಿಷ್ಣು ಮತ್ತು ಧಾರ್ಮಿಕ ಮತಾಂಧನಾಗಿದ್ದ. ಗುಜರಾತಿನ ಕಡೆಗೆ ಸಾಗುತ್ತಿರುವಾಗ ಆತನಿಗೆ ದಾರಿಯಲ್ಲಿ ಮೇವಾರ್ ಸಾಮ್ರಾಜ್ಯವು ಕಾಣಿಸಿಕೊಂಡಿತು. ಭವ್ಯವಾದ ಸೌಂದರ್ಯದಿಂದ ತುಂಬಿದ ಮತ್ತು ಸಮೃದ್ಧಿಯ ಸಾಕ್ಷಿಗಳಂತಿದ್ದ ಭೀಲ್ವಾರ, ಏಕಲಿಂಗಿ, ಅಹರ್ನಂತಹ ನಗರಗಳನ್ನ ಅವನು ಸಂಪೂರ್ಣವಾಗಿ ನಾಶ ಮಾಡಿದ. ಉನ್ಮಾದಗೊಂಡ ಅಲ್ಲಾವುದ್ದೀನ್ ನಗರಗಳು ಮತ್ತು ವಸಾಹತುಗಳನ್ನು ನಾಶಪಡಿಸಿದ್ದಲ್ಲದೆ ದೊಡ್ಡ ಪ್ರಮಾಣದಲ್ಲಿ ದೇವಾಲಯಗಳನ್ನೂ ನಾಶ ಮಾಡಿದ್ದ. ಈ ದೇವಾಲಯಗಳ ರಕ್ಷಣೆಗೆ ಮುಂದಾದ ಸಾವಿರಾರು ಲಕ್ಷಾಂತರ ಭಕ್ತರನ್ನ ಅನಾಗರಿಕ ಕ್ರೂರಿ ಅಲ್ಲಾವುದ್ದೀನ್ ನಿರ್ದಯವಾಗಿ ಕೊಂದು ಹಾಕಿದ. ಮೇವಾರ್ ಸಾಮ್ರಾಜ್ಯವು ತನ್ನ ವೀರ ಪುರುಷರು ಮತ್ತು ವೀರ ಮಹಿಳೆಯರ ತ್ಯಾಗಕ್ಕಾಗಿ ಮಾತ್ರ ಅಲ್ಲದೆ ಭಾರತೀಯ ಮೌಲ್ಯಗಳು ಮತ್ತು ಸ್ವಾಭಿಮಾನವನ್ನು ರಕ್ಷಿಸಿದ್ದಕ್ಕಾಗಿ ಇತಿಹಾಸದಲ್ಲಿ ಶ್ರೇಷ್ಠತಮವಾದುದೆಂದು ಪರಿಗಣಿಸಲ್ಪಟ್ಟಿದೆ. ಆ ಮಹಾನ್ ಸಾಮ್ರಾಜ್ಯದ ಪರಂಪರೆಯನ್ನ ಮರೆತು ಅದರ ನೈಜ ಇತಿಹಾಸವನ್ನ ಕಡೆಗಣಿಸಿ ಕಾಲ್ಪನಿಕ ಕಥೆಯನ್ನ ಆಧರಿಸಿ ಇತಿಹಾಸವನ್ನ ತಿರುಚಲಾಗಿದೆ. ಆ ಕಾಲ್ಪನಿಕ ಕಥೆಯಲ್ಲಿ ರಾಣಿ ಪದ್ಮಾವತಿಯ ಸಾಟಿ ಇಲ್ಲದ ಸೌಂದರ್ಯದಿಂದ ಆಕರ್ಷಿಸಲ್ಪಟ್ಟ ಅಲ್ಲಾವುದ್ದೀನ್ ಖಿಲ್ಜಿ ಎಂಬ ಕ್ರೂರ ಪಾತ್ರವನ್ನ ನಾಯಕನನ್ನಾಗಿ ಚಿತ್ರಿಸುವುದರ ಮೂಲಕ ಬರಿಯ ಅಜ್ಞಾನ ಮತ್ತು ಮೂರ್ಖತನವಾದಂತಹ ಇತಿಹಾಸವನ್ನು ನಮ್ಮೆದುರಿಗಿಡಲಾಗಿದೆ. ಇತಿಹಾಸದಲ್ಲಿ ಪದ್ಮಾವತಿ ಇಲ್ಲ ಎಂಬುದು ವಾಸ್ತವ ಸತ್ಯ. ಚಿತ್ತೋರ್ನ ರಾಣಿಯ ಹೆಸರು ಪದ್ಮಿನಿ, ರಾವಲ್ ರತನ್ ಸಿಂಗ್ನ ರಾಣಿ ಮತ್ತು ಧೈರ್ಯಶಾಲಿ ಮಹಿಳೆ. ಆದ್ದರಿಂದ ಪದ್ಮಿನಿ ಮತ್ತು ಪದ್ಮಾವತಿ ಒಬ್ಬರೇ ಅಲ್ಲ. 1306ರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಚಿತ್ತೋರ್ ಮೇಲೆ ದಾಳಿ ಮಾಡಿ ಇಲ್ಲಿನ ಕೋಟೆಯನ್ನು ವಶಪಡಿಸಿಕೊಂಡ. ಬಳಿಕ ದೆಹಲಿಯ ವಿಲಕ್ಷಣ ದೊರೆ ಸುಲ್ತಾನ 1316ರಲ್ಲಿ ನಿಧನನಾದ. ಪದ್ಮಾವತಿಯ ಕಾಲ್ಪನಿಕ ಕಥೆಯನ್ನ ರತನ್ ಸಿಂಗ್ ಮತ್ತು ಅಲ್ಲಾವುದ್ದೀನ್ನೊಂದಿಗೆ ಸಂಯೋಜಿಸಿ ಪದ್ಮಾವತ್ ರೂಪದಲ್ಲಿ ಮುಸ್ಲಿಂ ಕವಿ ಮಲಿಕ್ ಮೊಹಮ್ಮದ್ ಜಯಸಿ ಕ್ರಿಸ್ತಶಕ 1540ರಲ್ಲಿ ಬರೆದಿದ್ದಾನೆ. ವಾಸ್ತವಾಂಶಗಳನ್ನು ಪರಿಶೀಲಿಸಿದರೆ 224 ವರ್ಷಗಳ ನೇರ ವ್ಯತ್ಯಾಸ ಈ ಕಥೆಗಳಿಗಿದೆ. ಆದ್ದರಿಂದ ಅಲ್ಲಾವುದ್ದೀನ್ ಮೇವಾರವನ್ನು ವಶಪಡಿಸಿಕೊಳ್ಳಲು ಕಾರಣ ರಾಣಿ ಪದ್ಮಿನಿಯನ್ನ ಪಡೆಯುವುದಾಗಿರಲಿಲ್ಲ. ಭಾರತಕ್ಕೆ ಬಂದ ಇತರೆ ಆಕ್ರಮಣಕಾರರು, ಬರ್ಬರ ದರೋಡೆಕೋರರು ಮತ್ತು ಕೊಲೆಗಾರ ಸುಲ್ತಾನನಂತೆ ಅಲ್ಲಾವುದ್ದೀನ್ ಖಿಲ್ಜಿ ಕೂಡ ಸಾಮ್ರಾಜ್ಯವನ್ನು ಲೂಟಿ ಮಾಡುವ ಮತ್ತು ವಿಸ್ತರಿಸುವ ಉದ್ದೇಶದಿಂದಲೇ ಬಂದಿದ್ದ. ಅವನು ರಾವಲ್ ರತನ್ ಸಿಂಗ್ನನ್ನ ಸೋಲಿಸಿದ ಮತ್ತು ಚಿತ್ತೋರ್ ಕೋಟೆಯನ್ನ ವಶಪಡಿಸಿಕೊಂಡ. ಪದ್ಮಾವತಿ ಎಂಬ ಕಲ್ಪಿತ ಕಥೆಯಲ್ಲಿ ಪದ್ಮಾವತಿಯನ್ನ ಮದುವೆಯಾಗಲು ಬಯಸಿದ ಕುಂಭಲ್ನೇರ್ನ ರಾಜ ದೇವಪಾಲ್ನೊಂದಿಗೆ ಹೋರಾಡುವ ರತನ್ ಸಿಂಗ್ ಕೊಲ್ಲಲ್ಪಟ್ಟ ಎಂದು ಹೇಳಲಾಗ್ತದೆ. ಆದರೆ ವಾಸ್ತವವೆಂದರೆ ರಾವಲ್ ರತನ್ ಸಿಂಗ್ನ ಸೈನಿಕರು ಗೋರಾ ಮತ್ತು ಬಾದಲ್ ಮುಂತಾದ ಸೇನಾ ನಾಯಕರ ನೇತೃತ್ವದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ವಿರುದ್ಧ ಹೋರಾಡುತ್ತಲೇ ರಾವಲ್ ರತನ್ ಸಿಂಗ್ನ ಸೈನಿಕರು ಪ್ರಾಣತ್ಯಾಗ ಮಾಡಿದ್ದರು. ರಾವಲ್ ರತನ್ ಸಿಂಗ್ ಸ್ವತಃ ಯುದ್ಧವನ್ನ ಮುನ್ನಡೆಸಿದರು ಮತ್ತು ಚಿತ್ತೋರನ್ನ ಅಲ್ಲಾವುದ್ದೀನ್ನಿಂದ ರಕ್ಷಿಸುವಾಗ ತನ್ನ ಪ್ರಾಣವನ್ನ ತ್ಯಾಗ ಮಾಡಿದರು. ನಿಜವಾದ ಇತಿಹಾಸವೆಂದರೆ ಬಲಿಷ್ಠ ರಾಜ ರಾವಲ್ ರತನ್ ಸಿಂಗ್ ರಜಪೂತ ಯೋಧರು ಕೇಸರಿ ಬಟ್ಟೆಗಳನ್ನು ಧರಿಸಿ ತಮ್ಮ ಕೊನೆಯ ಉಸಿರಿರುವವರೆಗೂ ಹೋರಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುವ ಮೂಲಕ ಶಕ ಆಚರಣೆಯನ್ನ ಪೂರ್ಣಗೊಳಿಸಿದ್ದರು. ಇದು ರಾವಲ್ ರತನ್ ಸಿಂಗ್ ಅವರು ತಮ್ಮ ಹಿಂದಿನ ಆಡಳಿತಗಾರರಂತೆಯೇ ಮಹಾನ್ ಯೋಧರಾಗಿದ್ದರು ಎಂದು ತೋರಿಸುತ್ತದೆ. ರತನ್ ಸಿಂಗ್ ಅತ್ಯಂತ ಧೈರ್ಯದಿಂದ ಹೋರಾಡಿದರು ಮತ್ತು ಮೇವಾರನ್ನು ರಕ್ಷಿಸುವಾಗ ಅಮರ ಬಲಿದಾನಿಯಾಗಿ ತಮ್ಮ ಜೀವನವನ್ನು ತ್ಯಾಗ ಮಾಡಿದರು. ರಾವಲ್ ರತನ್ ಸಿಂಗ್ನ ಪತ್ನಿ ಮತ್ತು ಚಿತ್ತೋರ್ನ ರಾಣಿ ಪದ್ಮಿನಿ ಧೈರ್ಯಶಾಲಿ ಮತ್ತು ಕ್ಷಾತ್ರಾಣಿ ಮಹಿಳೆ. ಕೆಲವು ಕಾಲ್ಪನಿಕ ನಾಯಕಿಯರಂತೆ ದುರ್ಬಲ ಅಥವಾ ಅಬಲೆಯಾಗಿರಲಿಲ್ಲ. ರಾಣಿ ಪದ್ಮಿನಿ ಅವರು ಸಮರ್ಥ ಮತ್ತು ಬುದ್ಧಿವಂತ ರಾಣಿಯಾಗಿದ್ದರು. ಅವರು ಸಾಮಾನ್ಯ ಮಹಿಳೆಯಲ್ಲ. ರಾಜ್ಯ ವ್ಯವಹಾರಗಳು ಮತ್ತು ಆಡಳಿತಕ್ಕೆ ಸಂಬಂಧಿಸಿದ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಕೂಡ ಹೊಂದಿದರು. ಆಕ್ರಮಣಕಾರ ಅಲ್ಲಾವುದ್ದೀನ್ ಖಿಲ್ಜಿ ಕೋಟೆಯನ್ನು ಪ್ರವೇಶಿಸಿದ ನಂತರ ಮತ್ತು ಸಾವಿರಾರು ರಜಪೂತ ಮಹಿಳೆಯರೊಂದಿಗೆ ಕ್ಷಾತ್ರ ಧರ್ಮದ ಪ್ರಕಾರ ತನ್ನ ಗೌರವ ಮತ್ತು ಸ್ವಾಭಿಮಾನವನ್ನು ರಕ್ಷಿಸಲು ಧೈರ್ಯಶಾಲಿ ಜೌಹಾರ್ ಅಥವಾ ವೀರಗತಿ ಮಾಡಿದರು. ರಾಣಿ ಪದ್ಮಿನಿಯವರು ದಬ್ಬಾಳಿಕೆಯ ಆಕ್ರಮಣಕಾರರಿಂದ ತಮ್ಮ ಘನತೆಯನ್ನು ರಕ್ಷಿಸಲು ದೇಶದಾದ್ಯಂತ ರಜಪೂತ ಮಹಿಳೆಯರು ನಡೆಸಿದ ಜೌಹಾರ್ ಮಾರ್ಗವನ್ನು ಆರಿಸಿಕೊಂಡರು. ಈ ವೀರ ತ್ಯಾಗದಿಂದ ಪ್ರೇರಿತರಾಗಿ ಚಿತ್ತೋರ್ ಸುತ್ತಮುತ್ತಲಿನ ರಜಪೂತ ರಾಜ್ಯಗಳು ಅಲ್ಲಾವುದ್ದೀನ್ ಖಿಲ್ಜಿಯನ್ನು ನಿರಂತರವಾಗಿ ವಿರೋಧಿಸಿದವು. ಅನಾಗರಿಕ ದರೋಡೆಕೋರ ಮತ್ತು ದಬ್ಬಾಳಿಕೆಯ ಆಕ್ರಮಣಕಾರ ದೆಹಲಿಯ ಸುಲ್ತಾನ್ ಅಲ್ಲಾವುದ್ದೀನ್ ಖಿಲ್ಜಿಯ ವಿರುದ್ಧ ಚಿತ್ತೋರ್ನ ರಾವಲ್ ರತನ್ ಸಿಂಗ್ ಮತ್ತು ಅವನ ರಾಣಿ ಪದ್ಮಿನಿಯ ಪ್ರತಿರೋಧವು ಅವರ ಪೂರ್ವಜರ ಶೌರ್ಯ ಮತ್ತು ಪರಾಕ್ರಮದ ಪ್ರತಿಧ್ವನಿಯಾಗಿದೆ ಎಂದು ಹೇಳಬಹುದು.